ಚಿಕ್ಕಬಳ್ಳಾಪುರದಲ್ಲಿ ಮಳೆಯಿಂದಾಗಿ ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ದ್ರಾಕ್ಷಿ ಬೆಳೆಗೆ ಹಾನಿಯಾಗಿದ್ದು, ದ್ರಾಕ್ಷಿ ಬೆಳೆಗಾರರು ಕಂಗಾಲಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆಲವು ದಿನಗಳಿಂದ ಜಿಟಿ ಜಿಟಿ ಮಳೆಯಾಗ್ತಾ ಇದ್ದು, ತೋಟಗಾರಿಕೆ ಬೆಳೆಗಳು ನೆಲಕಚ್ಚಿವೆ. ಮಳೆ ಬರೋದಕ್ಕೂ ಮುನ್ನ ಪ್ರತಿ ಕೆಜಿಗೆ 65 ರೂಪಾಯಿ ಇದ್ದ ದಿಲ್ಖುಷ್ ದ್ರಾಕ್ಷಿ ಮಳೆ ಆರಂಭವಾಗ್ತಿದ್ದಂತೆ ಬೆಲೆ ಕುಸಿತವಾಗಿದೆ. ಇದರಿಂದ ಕಟಾವಿಗೆ ಬಂದಿದ್ದ ದ್ರಾಕ್ಷಿಯನ್ನ ಯಾರು ಕೊಂಡ್ಕೊಳ್ತಿಲ್ಲ. ಮಳೆಯಿಂದ ಭೂಮಿಯಲ್ಲಿ ತೇವಾಂಶ ಹೆಚ್ಚಾಗಿ ದ್ರಾಕ್ಷಿ ಹಣ್ಣುಗಳು ಗೊಂಚಲಲ್ಲೇ ಕೊಳೆತು ನೆಲಕ್ಕೆ ಉದುರುತ್ತಾ ಇವೆ. ಇದರಿಂದ ದ್ರಾಕ್ಷಿ ಬೆಳೆಗಾರರು ಕಂಗಾಲಾಗಿದ್ದಾರೆ.
ನಾವು ರೈತರ ಬೆಲೆ ಕಡಿಮೆ ಇದ್ದಾಗ ಅದ್ರಲ್ಲಿ ನಾವು ಕಟ್ ಮಾಡಿ ಇಟ್ಕೊಂತೀವಿ ಹಣ್ಣು. ಹಣ್ಣು ಇಟ್ಕೊಂಡು ಮತ್ತೆ ಒಂದು 15 ದಿವಸ ತಿಂಗಳಿಗೆ, ಒಂದು 2 ತಿಂಗಳಿಗೆ ಬೆಲೆ ಬರ್ತೈತೆ, ಒಂದೂವರೆ ತಿಂಗಳಿಗೆ. ಆ ಟೈಮಲ್ಲಿ ನಾವು ಮಾರಾಟ ಮಾಡಿಕೊಂಡ್ರೆ ನಮಗೆ ಬೆಲೆ ಸಿಗ್ತೈತೆ. ಈಗ ಬೇರೆ ಮಹಾರಾಷ್ಟ್ರದಲ್ಲೆಲ್ಲ ಆ ರೀತಿ ಮಾಡಿದ್ದಾರೆ. ಈ ಫಾರಿನ್ನಲ್ಲೆಲ್ಲ ಒಂದು 5ರಿಂದ 6 ತಿಂಗಳು ಇರ್ತಾರಂತೆ ದ್ರಾಕ್ಷಿಗಳು. ಈಗ ಉದಾಹರಣೆಗೆ ಆಪಲ್ ನೋಡಿ, ಈಗ ರೇಟ್ ಕಡಿಮೆ ಆದಾಗ ತಗೊಂಡೋಗಿ ಶೀತಲ ಕೇಂದ್ರದಲ್ಲಿ ಇಡ್ತಾರೆ ಇಲ್ಲಿ ಡೆಲ್ಲಿ ಕಡೆ ಎಲ್ಲ. ನಾನು ಮತ್ತೆ ಈ ಬೆಲೆ ಸ್ವಲ್ಪ ಹಣ್ಣು ಇವಾಗ ಯಾವಾಗಲೂ ಇರೋದಿಲ್ಲ. ಉದಾಹರಣೆಗೆ ಒಂದು 2 ತಿಂಗಳು 3 ತಿಂಗಳು ಇರ್ತೈತೆ, 2 ತಿಂಗಳು 3 ತಿಂಗಳು ಇರ್ತೈತೆ ಬೆಲೆ.
Wine.
ಆಗ ಏನಾಗುತ್ತೆ ಅಂತಂದರೆ ಆ ಟೈಮಲ್ಲಿ ಬೆಲೆ ಇಲ್ಲ ಅಂತಂದರೆ ತಗೊಂಡೋಗಿ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಕೊತಾರೆ.
Wine shop.
ಅದರಿಂದ ಮತ್ತೆ ಇದು ಈ ಬೆಂಗಳೂರು ಬ್ಲೂ ವೈನ್ಗೆ ಹೋಗುತ್ತೆ. ಈ ವೈನ್ಗೆ ಮತ್ತೆ ಇಲ್ಲಿ ಏನಾದರೂ ಫ್ಯಾಕ್ಟ್ರಿಗಳು ಮಾಡಿ ಸ್ವಲ್ಪ ಇದು ಮಾಡಿಕೊಟ್ರೆ ನಮಗೆ ಒಳ್ಳೆ ಅನುಕೂಲ ಆಗುತ್ತೆ. ಈ ಏನು ಅದು ಇದು ಮಾಡೋದು, ವೈನ್ ಮಾಡೋದಕ್ಕೆ ಇವೆಲ್ಲ ಸರ್ಕಾರ ಎಚ್ಚೆತ್ಕೊಂಡು ಮಾಡಲಿಲ್ಲ ಅಂತಂದರೆ ನಮ್ಮ ರೈತರು ಉಳುಗಾಲ ಇರೋದಿಲ್ಲ. ಸುಮ್ಮನೆ ನೀವು ಅಂದರೆ ಯಾಕೆಂದರೆ ಈ ನಮ್ಮ ದೇಶಕ್ಕೆ ಅನ್ನ ಹಾಕೋ ರೈತ ಅಂತಾರೆ, ರೈತರ ಬಗ್ಗೆ ಹೆಚ್ಚಿನ ಕಾಳಜಿ ಕೊಡಿ.